Hello everyone, welcome to Sanmargaha classes. ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಪಾಠದ 13ನೇ ಪ್ರಶ್ನೆ, ಶುಷ್ಕ ಒಗೆತಕ್ಕೆ ಸಾಮಾನ್ಯವಾಗಿ ಬಳಸುವ ಪೆಟ್ರೋಲಿಯಂ ಉತ್ಪನ್ನ ಅಂತ ಕೇಳಿದ್ದಾರೆ. ಶುಷ್ಕ ಒಗೆತ ಅಂದ್ರೇನು? ಶುಷ್ಕ ಒಗೆತ ಅಂತ ಕೇಳಲಿಕ್ಕೆ ನಿಮಗೆ ಹೊಸ ಹೆಸರು ಅನಿಸ್ಬೋದು. ಅದೇ ನೀವು ಲಾಂಡ್ರಿಗಳಲ್ಲೆಲ್ಲ ಮಂದಿರು ರೇಷ್ಮೆ ಬಟ್ಟೆಗಳನ್ನೆಲ್ಲ ಡ್ರೈ ವಾಶಿಗೆ ಕೊಡ್ಬೇಕು, ಡ್ರೈ ಕ್ಲೀನಿಂಗ್ ಕೊಡ್ಬೇಕು ಅಂತ ಕೇಳಿರ್ಬಹುದು. ಅದೇ ಶುಷ್ಕ ಒಗೆತ. ಅದು ಡ್ರೈ ಕ್ಲೀನಿಂಗ್ ಏನಿರ್ತದಲ್ಲ ಅದನ್ನೇ ಶುಷ್ಕ ಒಗೆತ ಅಂತ ಕರಿತೀವಿ. ಇಲ್ಲಿ ಈ ಶುಷ್ಕ ಒಗೆತಕ್ಕೆ ಬಳಸುವಂತಹ ಪೆಟ್ರೋಲಿಯಂ ಉತ್ಪನ್ನ ಯಾವುದು ಅಂತ ಮೊದಲನೇ ನೋಡೋಣ. ಪೆಟ್ರೋಲ್. ಆಪ್ಷನ್ ಎ ಪೆಟ್ರೋಲ್ ಇದೆ. ಹೌದು, ಇದು ಸರಿಯಾದ ಉತ್ತರ. ಪೆಟ್ರೋಲನ್ನ ಶುಷ್ಕ ಒಗೆತಕ್ಕೆ ಬಳಸ್ತಾರೆ. ಪೆಟ್ರೋಲನ್ನ ಯಾಕೆ ಶುಷ್ಕ ಒಗೆತಕ್ಕೆ ಬಳಸ್ತಾರೆ? ಯಾಕೆ ನೀರನ್ನ ಬಳಸೋದಿಲ್ಲ? ನಾವು ಯೂಶುವಲಿ ಬಟ್ಟೆಯನ್ನ ಒಗಿಲಿಕ್ಕೆ ಏನನ್ನ ಉಪಯೋಗಿಸ್ತೀವಿ? ನೀರನ್ನ ಉಪಯೋಗಿಸ್ತೀವಿ. ಆದ್ರೆ ಯಾಕೆ ಇಲ್ಲಿ ಪೆಟ್ರೋಲನ್ನ ಉಪಯೋಗಿಸ್ತಿದ್ದಾರೆ? ನಿಮಗ್ ಗೊತ್ತು, ಕೆಲವೊಂದಿಷ್ಟು ಬಟ್ಟೆಗಳು, ಈಗ ರೇಷ್ಮೆ ಬಟ್ಟೆಯನ್ನೆಲ್ಲ ನಾವು ನೀರಲ್ಲಿ ಹಾಕಿ ತೆಗಿಲಿಕ್ಕೆ ಆಗೋದಿಲ್ಲ, ಬಟ್ಟೆಗಳು ಹಾಳಾಗ್ತವೆ. ಕೆಲವೊಂದು ಬಟ್ಟೆಗಳು ಬಣ್ಣವನ್ನ ಬಿಡ್ತವೆ, ಬಣ್ಣ ಹೊಸಾದು ನೋಡಿದ್ರೆ ಒಗೆದಾದ್ಮೇಲೆ ಹಳೇದ್ ಕಣ್ಣಂಗ್ ಕಾಣ್ತದೆ ಅಲ್ವಾ? ಆದ್ರೆ ಪೆಟ್ರೋಲ್ ಏನ್ ಮಾಡ್ತದೆ, ಅದರಿಂದ ಬಣ್ಣವನ್ನ ತೆಗಿಯೋದಿಲ್ಲ. ಆದ್ರೆ ಎಣ್ಣೆ ಜಿಡ್ಡು ಎಲ್ಲ ಇರ್ತದಲ್ಲ, ಕಲೆ ಎಲ್ಲ ಇರ್ತದಲ್ಲ, ಅದನ್ನ ತೆಕ್ಕೊಂಡು ಹೋಗ್ತದೆ. ಮತ್ತೆ ಪೆಟ್ರೋಲ್ ನಿಮಗ್ ಗೊತ್ತಿರ್ಬೋದು, ನೀವು ಪೆಟ್ರೋಲನ್ನ ಯಾವ್ದಾದ್ರು ಒಂದು ಸಣ್ಣ ಲೋಟದಲ್ಲಿ ಹಿಂಗ್ ತಗೊಂಡ್ರಿ ಅಂದ್ರೆ, ಅದನ್ನ ತೆರೆದ ಲೋಟದಲ್ಲಿ ತಗೊಂಡು ಅಂದ್ರೆ ಅದನ್ನ ಏನು ಮುಚ್ಚಿಲ್ಲ ಹಾಗೆ ತಗೊಂಡ್ರಿ ಅಂದ್ರೆ ಅದು ನಾವು ನೋಡೋಷ್ಟ್ರಲ್ಲೇ ಆವಿಯಾಗಿ ಹೋಗ್ಬಿಟ್ಟಿರ್ತದೆ ಅಲ್ವಾ? ಅಲ್ಲಿ ಪೆಟ್ರೋಲ್ ಇದ್ದಿದ್ದೇ ಸುಳ್ಳು ಅನ್ನೋಂಗ ಆಗಿರ್ತದೆ. ಹಾಗಾಗಿ ಪೆಟ್ರೋಲ್ ಬಹಳ ಸುಲಭವಾಗಿ ಆವಿಯಾಗಿ ಹೋಗಿರೋ, ಬಹಳ ವೇಗವಾಗಿ ಬಟ್ಟೆಗಳು ಒಣಗ್ಬಿಡ್ತವೆ. ಹಾಗಾಗಿ ಪೆಟ್ರೋಲ್ ಅನ್ನ ಶುಷ್ಕವಾಗಿ ಬಳಸ್ತಾರೆ. ಡೀಸೆಲ್ ತಪ್ಪಾದ ಉತ್ತರ. ಸಿ ಸೀಮೆ ಎಣ್ಣೆ ಇದು ಕೂಡ ತಪ್ಪಾದ ಉತ್ತರ. ಡಿ ಅಪಘರ್ಷಕ ತೈಲ ಇದು ತಪ್ಪಾದ ಉತ್ತರ. ಅಪಘರ್ಷಕ ತೈಲ ಅಂದ್ರೆ ಲುಬ್ರಿಕಂಟ್ ಆಯಿಲ್. ಇದನ್ನ ಬಾಗಿಲುಗಳೆಲ್ಲ ಸೌಂಡ್ ಮತ್ತೆ ಯಂತ್ರಗಳೆಲ್ಲ ಸರಿಯಾಗಿ ಕೆಲಸ ನಿರ್ವಹಿಸೋದಿಲ್ವಲ್ಲ, ಸ್ಟ್ರಕ್ ಆಗ್ತವೆ ಕೆಲವೊಂದಿಷ್ಟು ವರ್ಷಗಳಾದ ಅವಾಗ ಅಪಘರ್ಷಕ ತೈಲವನ್ನ ಉಪಯೋಗಿಸ್ತಾರೆ. ಸೀಮೆ ಎಣ್ಣೆಯನ್ನ ಉಪಯೋಗಿಸುವಂತದ್ದು ನಿಮಗ್ ಗೊತ್ತು ಅಲ್ವಾ? ಹಳೆ ಕಾಲದಲ್ಲೆಲ್ಲ ಸೀಮೆ ಎಣ್ಣೆಯಿಂದ ದೀಪವನ್ನೆಲ್ಲ ಉಪಯೋಗಿಸ್ತಿದ್ರು. ಡೀಸೆಲ್ ಅಂತೂ ಗಾಡಿಗಳಲ್ಲಿ ಉಪಯೋಗಿಸ್ತಾರೆ, ಭಾರವಾದ ವಾಹನ ಟ್ರಕ್ಗಳಲ್ಲಿರ್ಬಹುದು, ಅಲ್ಲೆಲ್ಲ ಡೀಸೆಲ್ಗಳನ್ನ ಉಪಯೋಗಿಸ್ತಾರೆ. ಹಾಗಾಗಿ 13ನೇ ಪ್ರಶ್ನೆಯ ಸರಿಯಾದ ಉತ್ತರ ಮಕ್ಕಳೇ ಎ ಪೆಟ್ರೋಲ್. Thank you.